ಮಹೇಶ್ ಗೌಡ್ರೆ, ನಿಮ್ಮದು 3 ಸೀಟು plus 25, okay, 25 plus 3.
+3 28.
ನಿಮ್ಮದು ಈಗ ಇಲ್ಲಿವರೆಗೆ ಬಹಳ ಚರ್ಚೆ ಮಾಡಿದ್ದೀವಿ, ಮೊನ್ನೆ ಎಲ್ಲ, ನಿನ್ನೆ ಮೊನ್ನೆ ಎಲ್ಲ ಚರ್ಚೆ ಆಯಿತು, ಎಕ್ಸಿಟ್ ಪೋಲು ನೋಡಿದ್ರು ಎಲ್ಲ ಆಯಿತು. ಈಗ ಕೊನೆಯ ಗಳಿಗೆ ಹೊಸ್ಲ ಬಂದು ನಿಂತ್ಕೊಂಡ್ಬಿಟ್ಟಿದ್ದೀವಿ. ಈಗ ಯಾರು ಡೋರ್ ಓಪನ್ ಮಾಡೋದು ಅಂತ?
ನೋಡಿ ಸರ್, ನಾನು ನಿಮ್ಮ ಮಾಧ್ಯಮದಲ್ಲೇ ಹಲವಾರು ಬಾರಿ ಚರ್ಚೆಯಲ್ಲಿ ಹೇಳಿದ್ದೇನೆ.
ಹಾಂ, ಹ್ಞೂ
ಲೋಕಸಭಾ ಚುನಾವಣೆ ಘೋಷಣೆ ಆದ ನಂತರ ನಮ್ಮ ಭಾರತ ದೇಶದಲ್ಲಿ ನರೇಂದ್ರ ಮೋದಿಜಿಯವರ ಬಗ್ಗೆ ಯಾರ್ಯಾರು ಏನೇನು ಮಾತನಾಡಬೇಕು ಎಲ್ಲ ಮಾತನಾಡಿದರು.
ಹ್ಞೂ ಹ್ಞೂ
ಯಾವ್ಯಾವ ಪ್ರಯೋಗಗಳನ್ನು ಮಾಡಬೇಕು ಈ ಬಾರಿ ಭಾರತ ದೇಶದಲ್ಲಿ ಮಾಡಿದ್ರು.
ಹ್ಞೂ
ಎಂತೆಂಥ ಪ್ರಯೋಗಗಳು ನಡೀತು, ಅದು ಎಕ್ಸ್ಪೆಷಲಿ ಪ್ರಯೋಗಶಾಲೆಯಲ್ಲಿ ಅಂತ ಹೇಳಿದ್ರೆ ಕರ್ನಾಟಕದಲ್ಲೇ ನಡೀತು. ಯಾಕಂದರೆ ಕರ್ನಾಟಕದಲ್ಲಿ ಸರ್ಕಾರ ಇರುವಂಥದ್ದು ಕಾಂಗ್ರೆಸ್ ಸರ್ಕಾರ.
ಹ್ಞೂ ಹ್ಞೂ
ಏನೇನು ನಡೀತು ಅನ್ನೋದನ್ನು ಅದೆಲ್ಲ ಒಂದು ಕಡೆ ಇಡೋಣ. ಈ ಸಾರಿ ಮೋದಿಜಿ ಸಾಹೇಬ್ರ NDA ಮೈತ್ರಿಕೂಟದ ಸರ್ಕಾರ ಚುನಾವಣೆ ಆದಮೇಲೆ ಒಂದು ಮಾತು ಹೇಳಿದ್ರು, ಆಪ್ಕಿ ಬಾರ್ 400 ಪಾರ್ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಮಾಧ್ಯಮಗಳು ಹೇಳಿದ್ವು, ಪ್ರಧಾನಮಂತ್ರಿ ಸಾಹೇಬರು ಸಹ ಹೇಳಿದರು, ಇಡೀ ದೇಶದ ಜನ ನಂಬಿದರು.
ಹ್ಞೂ ಹ್ಞೂ
ನಾವು ಇಲ್ಲಿ ಎಕ್ಸಿಟ್ ಪೋಲ್ ಬಗ್ಗೆ ಮಾತನಾಡೋದಕ್ಕಿಂತ ಇಂಪಾರ್ಟೆಂಟು ಈ ದೇಶದ ಜನರನ್ನು ನಂಬಿದ್ದೇವೆ. ಯಾರು? ನಮ್ಮ NDA ಮೈತ್ರಿಕೂಟ. ಎಕ್ಸಿಟ್ ಪೋಲನ್ನು ಸಹ ನಂಬಿದ್ದೇವೆ, ಇಲ್ಲ ಅಂತ ನಾವು ಹೇಳೋದಿಲ್ಲ. ಯಾಕೆ ನಂಬಿದ್ದೇವೆ ಅಂತ ಹೇಳಿದ್ರೆ, ಲಕ್ಷಾಂತರ ಜನರನ್ನ, ಮತದಾರರನ್ನ ಮಾಧ್ಯಮಗಳು ಎಕ್ಸಿಟ್ ಪೋಲ್ಗಳಲ್ಲಿ ಎಲ್ಲ ಮಾಧ್ಯಮಗಳು ಸಹ ಪಾಪ ಮಾತನಾಡಿಸಿದ್ದಾರೆ.
ಹ್ಞೂ ಓಕೆ. ಹ್ಞೂ ಅಂದರೆ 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 ಒಂದು ಈಗ ಎಕ್ಸಿಟ್ ಪೋಲು ನಿಮ್ಮ ಪರವಾಗಿದೆ ಅಂತ ಹೇಳಿ ಎಕ್ಸಿಟ್ ಪೋಲ್ ನಂಬ್ತಾ ಇದ್ದೀರಾ ನೀವು?
ಮಾತನಾಡಿಸಿ ಯಾವ್ಯಾವ ಹೇಳಿ ಹೇಳಿ ಇಲ್ಲ ಇಲ್ಲ, ನಾನು ಮೊದಲೇ ಹೇಳಿದ್ದೇನೆ, ಈ ದೇಶದ ಜನರನ್ನು ನಂಬಿದ್ದೇವೆ, ಈ ದೇಶದ ಜನರ ನಾಡಿಮಿಡಿತವನ್ನು ಅರ್ಥ ಮಾಡ್ಕೊಂಡಿದ್ದೇವೆ.
ಹಾಂ ಹಾಂ. ಯಾಕಂದರೆ ಈಗ ನಮ್ಮ ಪರವಾಗಿಲ್ಲ ಅಂದ್ರೆ ನೀವು ನಂಬಲ್ವಾ?
ಇಲ್ಲ ಇಲ್ಲ, ಆ ಥರ ನಾವು ಯಾವತ್ತೂ ಖಂಡಿತವಾಗ್ಲೂ ನಾವು ಇವತ್ತೇನು ಅಂದರೆ ಹರೀಶ್ ಜಿ, ನಾನು ಮೊದಲೇ ಹೇಳಿದಾಗೆ ಕರ್ನಾಟಕ ತವರು ಮನೆಯಾಗಿತ್ತು.
ಆವಾಗಲೂ ನಂಬ್ತೀರಿ? ಹಾಂ. ಹ್ಞೂ ಹ್ಞೂ
ಯಾವುದಕ್ಕೆ? ಈ ಸಾರಿ ಆಪಾದನೆ ಮಾಡೋದಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ.
ಹ್ಞೂ ಹ್ಞೂ
ಮೊದಲನೇದಾಗಿ ಹೇಳೇ ಬಿಡ್ತೀನಿ ಏನು ಅಂತೇಳಿ, ನರೇಂದ್ರ ಮೋದಿಜಿಯವರಿಗೆ ಅಪಪ್ರಚಾರ ಮಾಡಿದರು, ನಮ್ಮ ಕರ್ನಾಟಕಕ್ಕೆ ತೆರಿಗೆ ಕೊಡಲಿಲ್ಲ, ಹಣವನ್ನು ಕೊಡಲಿಲ್ಲ, ಸುಪ್ರೀಂ ಕೋರ್ಟ್ಗೆ ಹೋದರು.
ಹ್ಞೂ ಹ್ಞೂ ಹ್ಞೂ
ಸುಪ್ರೀಂ ಕೋರ್ಟಿಂದ 2500 ಕೋಟಿಯನ್ನು ತೆರಿಗೆಯನ್ನು ಸಹ ವಾಪಸ್ ತೆಗೆದುಕೊಂಡ್ಬಂದರು, ಹೌದಲ್ವಾ? ಎರಡನೇದು, ನಮ್ಮ ಮೇಲೆ ನಿರಂತರವಾದಂತಹ ದಾಳಿಗಳು ನಡೆದು ಏನಾದರೂ ಮಾಡಿ ಸರಿ ಕುಗ್ಗಿಸ್ಬೇಕು ಅಂತೇಳಿ ಮಾನಸಿಕವಾಗಿ ಅದನ್ನೂ ಸಹ ಮಾಡಿದ್ರು.
ಹ್ಞೂ ಹ್ಞೂ
ಕೊನೆಗೆ ಲಾಸ್ಟ್ಗೆ ಗ್ಯಾರಂಟಿಗಳನ್ನೂ ಸಹ ಕೊಟ್ಟರು. ಗ್ಯಾರಂಟಿ ಇನ್ನೂ ಗ್ಯಾರಂಟಿ ಅಂತ ಹೇಳ್ಕೊಂಡು ಇವರು ಹೀಗೆ ಹೋಗ್ತಾ ಇದ್ರೆ ಪಾಪ ಹೋದ ಬಾರಿ ಅಲ್ಲ, 10 ವರ್ಷಗಳಿಂದ ಏನಾಗಿದ್ರು ಅತ್ಯಂತ ಕಡಿಮೆ ಮಟ್ಟಕ್ಕೆ ಬಂದ್ಬಿಡ್ತಾರೆ.
ಹ್ಞೂ
ಆದರೆ ಇಲ್ಲಿ ವಿಶೇಷವಾಗಿ ಯೋಚನೆ ಮಾಡುವಂಥದ್ದು, ಗ್ಯಾರಂಟಿ ವರ್ಕೌಟ್ ಆಗಿದೆಯಾ ಇಲ್ವಾ, ಯಾವ ಆಧಾರದ ಮೇಲೆ ಈ ದೇಶದ ಜನ ನಾಡಿ ಮಿಡಿತವನ್ನು ಅರ್ಥ ಮಾಡಿಕೊಂಡು ಮೋದಿಜಿ ಸಾಹೇಬ್ರನ್ನ ಮೂರನೇ ಬಾರಿಗೆ ದೇಶದ ಪ್ರಧಾನಮಂತ್ರಿಯನ್ನಾಗಿ ಮಾಡುವಂಥದ್ದನ್ನ ನಾಳೆ ಬೆಳಿಗ್ಗೆಯಿಂದ ರಾತ್ರಿವರೆಗೆ ನೀವು ನೋಡಲೇಬಹುದು ಖಂಡಿತ.
ಹ್ಞೂ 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 ಹ್ಞೂ
ನಾವಂತೂ ಎಕ್ಸೈಟ್ ಆಗಿಲ್ಲ ಹರೀಶ್ ಜಿ. ಯಾಕೆ ಅಂತ ಹೇಳಿದ್ರೆ ಸಂತೋಷದಿಂದ ಇದ್ದೇವೆ, ಖುಷಿಯಿಂದ ಇದ್ದೇವೆ.
ಹ್ಞೂ ಹ್ಞೂ
ಖಂಡಿತವಾಗ್ಲೂ ಸಹ ಈ ಬಾರಿ 400ರ ಹತ್ತಿರದ ಗಡಿಯನ್ನ ದಾಟುವುದು ಕಟು ಸತ್ಯ.
ಹ್ಮ್
ನಾವು 300 ಗೆಲ್ತೀವಿ, 200 ಗೆಲ್ತೀವಿ ಅಂತ ಹೇಳೋದಿಲ್ಲ. ಯಾಕೆ ಅದನ್ನ ಕಾನ್ಫಿಡೆಂಟ್ ಆಗಿ ಹೇಳ್ತೀನಿ ಅಂದ್ರೆ 543 ಕ್ಷೇತ್ರಗಳಲ್ಲೂ ಸಹ ನಾವು ಈ ಬಾರಿ NDA ಮೈತ್ರಿಕೂಟದ ಅಭ್ಯರ್ಥಿಗಳನ್ನ ನಿಲ್ಲಿಸಿದ್ದೇವೆ.
ಹ್ಮ್ ಹ್ಮ್
200 ಅಭ್ಯರ್ಥಿಗಳನ್ನ ಹಾಕ್ಬಿಟ್ಟು, 210 ಅಭ್ಯರ್ಥಿಗಳನ್ನ ಹಾಕ್ಬಿಟ್ಟು ನಾವು 300 ಗೆಲ್ತೀವಿ, 400 ಗೆಲ್ತೀವಿ ಅಂತ ನಾವು ಹೇಳ್ತಾ ಇಲ್ಲ. ಇವತ್ತು ಏನು ನಮ್ಮ ಅಪೋಸಿಷನ್ ಪಾರ್ಟಿ ಇದೆ, ಆ ಅಪೋಸಿಷನ್ ಪಾರ್ಟಿ ಎಷ್ಟು ಸೀಟ್ ಹಾಕಿದ್ದಾರೆ?
ಹ್ಮ್
ಈ 543ರಲ್ಲಿ ಎಷ್ಟು ಸೀಟನ್ನು ಹಾಕಿದ್ದಾರೆ ಈ ಬಾರಿ MP ಚುನಾವಣೆಯಲ್ಲಿ? 218ರಿಂದ 225 ಸೀಟ್ ಹಾಕಿದ್ದಾರೆ. ನಾವು 300 ಬರ್ತೀವಿ, 400 ಬರ್ತೀವಿ ಅಂತ ಹೇಳಿದ್ರು. ಒಂದು ಮಾತನ್ನು ಹೇಳಿದ್ರು ಕೊನೆ ಕ್ಷಣದಲ್ಲಿ ಸನ್ಮಾನ್ಯ ಪೂಜ್ಯ ರಾಹುಲ್ ಗಾಂಧಿ ಸಾಹೇಬರು, ಪಟಾಪಟ್ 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 ಅಂತೇಳಿ 8,000 ರೂಪಾಯಿನ ಹಾಕ್ತೀವಿ ಕೊನೆಗಳಿಗೆ.
ಹ್ಮ್
ಇದು ಲಾಸ್ಟು ಒಂದು ಗಿಮಿಕ್ ಅದು.
ಹ್ಮ್
ಏನಪ್ಪಾ ಅಂತ ಹೇಳಿದ್ರೆ ಕೈಲಾಗದವ್ರದ್ದು ಕೊನೆಯ ಅಸ್ತ್ರ ಇದಲ್ಲ, ಅದನ್ನು ಬಿಟ್ಟರು ಪಟಾಪಟ್ ಅಂತೇಳಿ.
ಹ್ಮ್
8,500 ಒಬ್ಬ ವ್ಯಕ್ತಿಯ ಅಕೌಂಟ್ಗೆ ಬರ್ತದೆ, ನಾವು ಈ ಬಾರಿ ಚುನಾವಣೆಯಲ್ಲಿ ಗೆಲ್ತೇವೆ ಅಂತೇಳಿ ಪಟಾಪಟ್ ಹೇಳಿದಾರಲ್ಲ.
ಹ್ಮ್ ಹ್ಮ್ ಹ್ಮ್
ಸತ್ಯವಾಗ್ಲೂ ನಾಳೆ ಇವತ್ತೇನು ಈ ದೇಶದ ಮಾಧ್ಯಮಗಳು ಕೊನೆ ಪ್ರಯತ್ನ, ಓಕೆನಾ?
ಅದು ಕೊನೆ ಪ್ರಯತ್ನ, ಅದು ಹಾಂ, ಏಳನೇ ಹಂತದಲ್ಲಿ.
ಹಾ, ಅದಕ್ಕೆ ಈ ದೇಶದ ಮಾಧ್ಯಮಗಳು ಇವತ್ತೇನು ಸತ್ಯಾಸತ್ಯತೆಯನ್ನ
ಹಾಂ ಹಾಂ, ಪೋಸ್ಟ್ ಆಫೀಸಲ್ಲಿ ಒಂದಷ್ಟು ಅಕೌಂಟ್ ಓಪನ್ ಆಯಿತು.
ಆ ಅಕೌಂಟು ನಿಂತಿದ್ದವ್ರ ಸಾಲನ್ನ ನೀವು ನೋಡ್ಬೇಕಾಯ್ತು.
ಏನಾದರೂ ಆಗಲಿ,
ಅಲ್ಲ
ಹಾ
ಅದು ವಿಚಾರ ಬೇರೆ.
ಶಿವಸ್ವಾಮಿ,
ಹಾ
ಈಗ
ಸ್ವಾಮಿ ಜನಕ್ಕೆ ನಂಬಿಕೆ ಇದೆ.
ಅದಕ್ಕೆ ನಾನು ಹೇಳ್ಬಿಡ್ತೀನಿ ಅದಕ್ಕೆ.
ಅಕೌಂಟ್ ಯಾಕೆ ನಿಂತಿದ್ದಾರೆ ಅಂತ ಹೇಳಿದ್ರೆ,
ಹಾ ಅದಕ್ಕೆ
ಈಗ ಇರಲಿ ಇರಲಿ
ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಯಾವ ರೀತಿ
ಹಾ ನೋಡಿ, ಅಲ್ಲ
ಬಾಲಕೃಷ್ಣವ್ರೆ, ಇರ್ಲಿ
ಭರವಸೆಯನ್ನ
ಹೇಳ್ಬಿಡ್ತೀನಿ ನಮ್ಮ
ಇರಲಿ ಇರಲಿ,
ನೀಡಿತ್ತು,
ಬಾಲಣ್ಣ
ಆಯ್ತು ಆಯ್ತು ಆಯ್ತು.
ನಾವು
ಈಗ
ನೀವು ಮಾತಾಡಿ
ಕಾಂಗ್ರೆಸ್
ಬಂದರೆ, ಈಗ
ಹೇಳ್ಬಿಟ್ಟಿರ್ತೀನಿ ಬಾಲಣ್ಣ.
ನುಡಿದಂತೆ ನಡೀತದೆ ಅನ್ನೋ ಒಂದು
ಹಾ
ಬಾಲಕೃಷ್ಣವ್ರೆ
ಇದರಿಂದನೇ ಅವರು ಜನ
ಈಗ
ಈಗ ಈಗ ಜನಕ್ಕೊಂದು
ನಿಂತಿರ್ತಕ್ಕಂಥದ್ದು. ಅದು ಸಂಕೇತ. ಅದು
ಇಲ್ಲ ಇಲ್ಲ ಇಲ್ಲ
8,000 ಬರ್ತನ್ನೋದ್ರ ಖುಷಿ ಅಲ್ಲ ಈಗ?
ನಮ್ಮ ಸರ್ಕಾರ ನಮ್ಮ ಇಂಡಿಯಾ
ಈಗ ಅಲ್ಲಲ್ಲ,
ನಾವು ನೋಡಿ ನೋಡಿ
ಬರ್ತದೆ ಅನ್ನೋದಕ್ಕೆ ಸಂಕೇತ ಅದು,
ಒಂದ್ ನಿಮಿಷ ಇರಿ.
ನೋಡಿ
ಈಗ
ಸಂಕೇತ, ಸಿಗ್ನಲ್ ಅದು.
ಹರೀಶ್ಜಿ ನೋಡಿ,
ಬಾಲಕೃಷ್ಣವ್ರೆ, ಈಗ ಜನಕ್ಕೆ ಒಂದು 8,000 ಬರುತ್ತೆ ಅಂತಂದರೆ ಖುಷಿ, ಒಳ್ಳೆ ವಿಚಾರ ಆಯ್ತಾ?
ನೋಡಿ ಹರೀಶ್ಜಿ,
ಎಷ್ಟೋ ಮನೆ ಇವತ್ತು 2,000 ಉಪಯೋಗ ಆಗಿಲ್ಲ ಅಂತ ಏನಿಲ್ಲ, ಭಾಳ ಜನಕ್ಕೆ ಉಪಯೋಗ ಆಗಿದೆ, ಒಳ್ಳೇದು ಬಿಡಿ ಅಲ್ವಾ?
ನೋಡಿ ನೋಡಿ, ನಾವು ಈ ಸಾರಿ ಪೂಜ್ಯ ದೇವೇಗೌಡಜಿಯವ್ರ ನೇತೃತ್ವದಲ್ಲಿ ಮೋದಿಜಿ ಸಾಹೇಬ್ರ ಕೈಯನ್ನು ಬಲಪಡಿಸೋದಿಕ್ಕೆ ಏನೇನು ಸಾಹಸಗಳನ್ನು ಮಾಡಬೇಕೋ ಎಲ್ಲ ಸಾಹಸಗಳನ್ನು JDS ಪಕ್ಷ ಈ ಬಾರಿ ಮಾಡಿದೆ ಕರ್ನಾಟಕದಲ್ಲಿ.
ಹೇಳಿ.
ಅದರಿಂದ ಅಲ್ಲದೆ ಕೇವಲ 3 ಸ್ಥಾನಗಳನ್ನು ನಾವು ತೆಗೆದುಕೊಂಡಿರ್ಬೋದು, ಆದರೆ 3 ಸ್ಥಾನಗಳಿಗಿಂತ ಇಂಪಾರ್ಟೆಂಟು ಪೂಜ್ಯ ಕುಮಾರಣ್ಣನವರ ನೇತೃತ್ವದಲ್ಲಿ 28 ಲೋಕಸಭಾ ಕ್ಷೇತ್ರಗಳಲ್ಲೂ ಸಹ ನಾವು ಬೆನ್ನೆಲುಬಾಗಿ ನಿಂತಿದ್ದೀವಿ ಭಾರತೀಯ ಜನತಾ ಪಕ್ಷಕ್ಕೆ. ನಮ್ಮ ಶಕ್ತಿಯನ್ನು ಸಹ ದಾರಿ ಎರೆದಿದ್ದೀವಿ. ನಮ್ಮ ಶಕ್ತಿ ಏನೆಂಬುದು ಸಹ ಮೋದಿಜಿ ಅವರಿಗೆ, ಅಮಿತ್ ಶಾಜಿ ಅವರಿಗೆ ಗೊತ್ತಿದೆ. ಆ ಶಕ್ತಿಯನ್ನ ಯುಟಿಲೈಸ್ ಮಾಡಿಕೊಳ್ಳಬೇಕು ಅಂತ ಹೇಳಿದ್ರೆ ಪೂಜ್ಯ ದೇವೇಗೌಡಾಜಿ ಅವರು, ಕುಮಾರಣ್ಣವರು ಸಹ ಅವರಿಗೆ ಬೆನ್ನೆಲುಬಾಗಿ ನಿಂತು ಕೆಲಸ ಮಾಡಿರೋದ್ರಿಂದ ಕರ್ನಾಟಕದಲ್ಲಿ ಕಡಿಮೆ ಅಂದ್ರೂ ಏನಿವತ್ತು NDA ಮೈತ್ರಿಕೂಟದ ಅಭ್ಯರ್ಥಿಗಳಿದ್ದಾರೆ, 25 ಸೀಟ್ಗಳನ್ನು ನಾವು ಈ ಬಾರಿ ಗೆದ್ದೇ ಗೆಲ್ತೀವಿ. ನಮ್ಮ ಆಸೆ ಇದ್ದದ್ದು 28 ಗೆಲ್ಲಬೇಕು ಅಂತೇಳಿ.
ಹ್ಮ್
28ಕ್ಕೆ 28 ಗೆಲ್ಲಬೇಕು. ಹೋದ ಬಾರಿ ಒಂದನ್ನ ಕಾಂಗ್ರೆಸ್ ಪಕ್ಷ ಗೆದ್ದಿದೆ, ಒಂದನ್ನ
ಈ ಸಲ 25
ನಾವು 28 ಗೆಲ್ತೀವಿ ಅಂತ ಹೇಳ್ತೀವಿ ಈ ಬಾರಿ.
ಅಲ್ಲ ಹೇಳಿದಿರಿ ಅಲ್ಲ, ಈಗ ಎಕ್ಸಿಟ್ ಪೋಲಲ್ಲಿ ನೋಡಿದ ನಂತರ ಈಗಲೂ ಅದನ್ನೇ ಹೇಳ್ತೀರಾ?
ಹಾ, ಹೇಳಿದೀವಿ. ಈಗ ನಾವು ನೋಡಿ, ನೋ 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 ನೋ, ಎಕ್ಸಿಟ್ ಪೋಲ್ಗಳಲ್ಲಿ ನಾವೇನಿದೆ ಅಂದ್ರೆ, ನಾವು ಎಕ್ಸಿಟ್ ಪೋಲ್ ಸುಳ್ಳು, ಎಕ್ಸಿಟ್ ಪೋಲ್ ಸತ್ಯ ಇದನ್ನ ಖಂಡಿತ ಅನ್ನೋದಿಲ್ಲ.
ಹಾಂ, ಅನ್ನಲ್ಲ. ಹಾಂ
ನಾವು ನಂಬಿರೋದು ಯಾರನ್ನ ಅಂದ್ರೆ ಈ ರಾಜ್ಯದ ಜನರನ್ನ.
ಹಾಂ,
ಈ ರಾಜ್ಯದ ಜನರಿಗೆ ಯಾರ್ಯಾರು ಮಂಕುಬೂದಿ ಎತ್ತಿ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟರೋ ಆ ಗ್ಯಾರಂಟಿ ಯೋಜನೆಗಳು
ಮಂಕು ಬೂದಿ ಕೊಟ್ಟಿಲ್ಲ ಸ್ವಾಮಿ.
ನೋ ಇರ್ಲಿ ಇರ್ಲಿ, ಆಯ್ತು.
It is a
ಹೇಗೆ
ಬಾಲಕೃಷ್ಣ
fact, it is a fact.
failure ಆದ ಅನ್ನೋದನ್ನ
ಒಂದ್
ಜನರ ಅಕೌಂಟಿಗೆ
ನಾಳೆ
ನಿಮಿಷ ಇರಿ.
ದುಡ್ಡು ಹೋಗಿದೆ, ಜನರು
ನಾಳೆ ನಾಳೆ ಪಾಪ
ಈಗ
ಪ್ರಯಾಣ
ಪಾಪ
ಬಾಲಕೃಷ್ಣ ಅವರೇ ಒಂದ್
ಮಾಡಿದ್ದಾರೆ,
ಪಾಪ
ನಿಮಿಷ ಇರಿ.
ಮಹಿಳೆಯರು
ಪಾಪ ಅವ್ರಿಗೆ
ಆಯ್ತು ಆಯ್ತು, ಮಾತಾಡೋಣ ಇರಿ.
ಸಂತುಷ್ಟವಾಗಿದ್ದಾರೆ. ನೀವು ಮಂಕಪೂಜೆ
ನಾಳೆ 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 ಪಾಪ
ಹೇಳಿ ಹೇಳಿ.
ಏರ್ಸಂತದಲ್ಲ, ಸತ್ಯ ಮಾತಾಡಿ.
ಅವ್ರಿಗಾಗ್ಲೇ ಅವರು ಒಂದು ಮಾತನ್ನ ಹೇಳಿದ್ರು.
ರಾಜ್ಯದ ಜನ ನೋಡ್ತಾ ಇರ್ತಾರೆ, ಸತ್ಯ ಮಾತಾಡ್ರಿ.
ಅವರು
ಸಹಜ ಸಹಜ ಅದು, ಸಹಜ ಅದು.
ಅವರ ಮಾಧ್ಯಮ ವಕ್ತಾರ ಒಂದು ಮಾತು ನಾನು ಸರ್ ಒಂದು ಮಾತು ಹೇಳು
ಆ ವರ್ಡ್ಸ್ಗಳು ಬರೋದು ಸಹಜ. ಮಂಕುಬೂದಿ, ತಂತ್ರಗಾರಿಕೆ ಇವೆಲ್ಲ ನಿಮ್ಮ ರಾಜಕೀಯದಲ್ಲಿ ಬರುವಂತ ಸಹಜ ವರ್ಡ್ಸ್ಗಳು ಹೇಳ್ತಾರೆ.
ನೋಡಿ ನೋಡಿ ರಿಸಲ್ಟ್ ಬರೋಕ್ಕೂ ಮೊದಲನೇ ಕಾಂಗ್ರೆಸ್ ಪಕ್ಷ ಮತ್ತೆ ಇಂಡಿ ಮೈತ್ರಿಕೂಟ ಏನಿದೆ, ಯಾವಾಗ ಇಂಡಿ ಮೈತ್ರಿಕೂಟ ಈಗಾಗಲೇ ರಿಸಲ್ಟ್ ಬರೋಕ್ಕೂ ಮೊದಲೇನೆ ಸೋಲನ್ನ ಒಪ್ಕೊಂಡಾಗಿದೆ. ಯಾಕೆ ಸೋಲನ್ನು ಒಪ್ಕೊಂಡಿದ್ದಾರೆ ಅಂದ್ರೆ,
Okay, right right right.
Solan ಈ ಕರ್ನಾಟಕದಲ್ಲಿ ತಮ್ಮ ಅಂಕಿ ಸಂಖ್ಯೆಗಳನ್ನು ನೋಡ್ಕೊಳ್ಳಿ.
ಹೇಗೆ ಸೋಲು ಒಪ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ನಾವು ಯಾವುದೇ ಎಕ್ಸಿಟ್ ಪೋಲ್ಗಳಲ್ಲಿ ಭಾಗವಹಿಸೋದಿಲ್ಲ ಅಂತ ಆದೇಶ.
ಕರ್ನಾಟಕದಲ್ಲಿ ಏನು